ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಪ್ರತಿಯೊಬ್ಬರಿಗೂ ತಲುಪಿಸುವ ಉದ್ದೇಶದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬೆಳಗಾವಿ ನಗರದಲ್ಲಿಂದು ನಡೆಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಹಾಗೂ ಭಿತ್ತಿಪತ್ರ ಪ್ರದರ್ಶನದ ಮೂಲಕ ಜನರಲ್ಲಿ ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮದ ಭಾಗವಾಗಿ ವಿಕಸಿತ ಭಾರತ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಇದೇ ವೇಳೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು.
ವಸಾಹತು ಮನಸ್ಥಿತಿಯ ಎಲ್ಲ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ.
ಉಜ್ವಲ ಗ್ಯಾಸ್ ಯೋಜನೆ.
ದೂರದರ್ಶನದೊಂದಿಗೆ ಫಲಾನುಭವಿ ನಂದಾ ವಿಜಯಕುಮಾರ್ ಮೆಂಡಿಗೇರಿ ಸುಕನ್ಯಾ ಸಮೃದ್ಧಿ ಯೋಜನೆ, ಅಟಲ್ ಪಿಂಚಣಿ ಯೋಜನೆಯ ಸದುಪಯೋಗ ಪಡೆದಿರುವುದಾಗಿ ತಿಳಿಸಿದರು.
ಇಷ್ಟು ದಿವಸ ನನಗೆ 200 ರೂಪಾಯಿ ಜಮಾ ಆಗ್ತಿತ್ತು. ಈಗ 2 ತಿಂಗಳಿಂದ 300 ರೂಪಾಯಿ ಸಬ್ಸಿಡಿ ಜಮಾ ಆಗ್ತಿದೆ. ಹಾಗೂ ಅಟಲ್ ಪಿಂಚಣಿ ಯೋಜನೆಯೂ ಮಾಡೇನಿ. ಪ್ರತಿ ವರ್ಷ 1200 ರೂಪಾಯಿ ನಾನು ಅಕೌಂಟ್ಗೆ ತುಂಬುತ್ತೀನಿ. ಅದು ನನ್ನ 60 ವರ್ಷದೊಳಗೆ ತುಂಬುತ್ತೀನಿ. ಅದು ನನ್ನ 60 ವರ್ಷದ ನಂತರ ನನಗೆ ಪ್ರತಿ ತಿಂಗಳು 3000ದಂತೆ ನನಗೆ ಪಿಂಚಣಿ ಬರುತ್ತದೆ.
ನಾನು
ಮತ್ತೋರ್ವ ಫಲಾನುಭವಿ ಸುರೇಖಾ ಹನುಮಂತ ಅಂಬಿ ಉಜ್ವಲ ಯೋಜನೆಯಡಿ ಗ್ಯಾಸ್ ಸಿಲಿಂಡರ್ ಹಾಗೂ ಸ್ಟೌವ್ ಪಡೆದಿದ್ದು ಅಡುಗೆ ಕೆಲಸ ಸುಲಭವಾಗಿದೆ ಎಂದು ಹೇಳಿದರು.
ಉಜ್ವಲ ಗ್ಯಾಸ್ ಫ್ರೀ ಕೊಟ್ರಂತ ಅದರಿಂದ ನಂದು ಈಗ ಒಂದು ಮಂತ್ ಆತು ರೀ. ನಾ ಅಡ್ಗೆ ಮಾಡತ್ತೀನಿ. ನನ್ನ ಮಕ್ಳಿಗೆ ಬೆಳಗ್ಗೆ ಅಡ್ಗೆ ಮಾಡಿ ಸ್ಕೂಲಿಗೆ ಕಳ್ಸಕ್ಕೆ ನನಗೆ ಭಾಳ ಅನುಕೂಲ ಆಗಿದೆ ರೀ. ಆಮೇಲೆ ಸುಕನ್ಯಾ ಸಮೃದ್ಧಿನಿ ಮಾಡೇನಿ ರೀ. ನನಗೆ ಸ್ವಸಹಾಯ ಸಂಘದಿಂದ ನಮ್ಗೆ ಹೆಲ್ಪ್ ಆಗಿದೆ ರೀ.
ಫಲಾನುಭವಿ ಭಾಗ್ಯಶ್ರೀ ಇದುವರೆಗೂ ಸೌದೆ ಒಲೆ ಬಳಸುತ್ತಿದ್ದೆವು. ಉಜ್ವಲ ಯೋಜನೆಯಡಿ ಅಗತ್ಯ ನೆರವು ಪಡೆದಿದ್ದು ದಿನನಿತ್ಯದ ಕಾರ್ಯಚಟುವಟಿಕೆಗಳು ಸುಲಲಿತವಾಗಿವೆ ಎಂದರು.
ಓಕೆ, ನಮ್ಗೆ ಅನುಕೂಲ ಆಗಿದೆ. ಮೊದಲು ಕಟ್ಗೆ ಮೇಲೆ ಮಾಡ್ತಿದ್ದೆವು ರೀ. ಅದಕ್ಕೆ ಟೈಮ್ ಭಾಳ ಹತ್ತಿತ್ತು ರೀ. ಈಗ ಅದನ್ನ ಇಟ್ಟು ನಾವು ಸಣ್ಣಂಗೆ ಲೋ ಲೆವೆಲ್ ಇಟ್ಟು ನಾವು ಮತ್ತೊಂದು ಕೆಲ್ಸಕ್ಕೆ ಮಾಡ್ಕೋತೀವಿ ಮನ್ಯಾಗಿಂದ.
ನಾನು ಬೀದಿ ವ್ಯಾಪಾರಕ್ಕಾಗಿ.
ಫಲಾನುಭವಿ ಅವಡಯ್ಯ ಚಿಕ್ಕಮಠ ಪ್ರಧಾನಮಂತ್ರಿ ಸ್ವ ಉದ್ಯೋಗ ಯೋಜನೆಯಡಿ ಆರ್ಥಿಕ ನೆರವು ಪಡೆದು ಸ್ವಂತ ಉದ್ಯಮ ನಡೆಸುತ್ತಿರುವುದಾಗಿ ತಿಳಿಸಿದರು.
ಬಟ್ ಇನ್ನೂ ಇದು ಮುಟ್ಟಿಂದ ಮತ್ತೆ ಇನ್ನೂ ಜಾಸ್ತಿ ಲೋನ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಆದ ಕಾರಣ ನಾನು ತಗೊಂಡು ಚೆನ್ನಾಗಿ ನಡೆಸ್ತಾ ಇದ್ದೀನಿ ಮತ್ತು ಪ್ರತಿಯೊಬ್ಬರು ಇಂಥದ್ದೆಲ್ಲ ಸ್ವ ಉದ್ಯೋಗಕ್ಕಾಗಿ ಮಾಡ್ಕೋಬೇಕಂತ.